ಎಲ್ಲ ಕಂದಾಯ ಇಲಾಖೆ ಅಧಿಕಾರಿಗಳ ವರದಿ ನೋಡಿದಾಗ ಅಲ್ಲಿ ನಮ್ಮ ಆ, ದೇವಸ್ಥಾನದ ಜಾತ್ರೆ ತುಂಬಾ ಚೆನ್ನಾಗಿ ಆಯಿತು. ಮೊದಲನೇದಾಗಿ ನಾನು ನಮ್ಮ ತಾಲೂಕು ಅಡ್ಮಿನಿಸ್ಟ್ರೇಷನ್ ಮತ್ತೆ ಎಲ್ಲ ದೇವಸ್ಥಾನದ ಸಮಿತಿಯವರಿಗೆ ನಾನು ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ಭಕ್ತಾದಿಗಳು ಎಲ್ಲ ತುಂಬಾ ಒಳ್ಳೆಯ ಜಾತ್ರೆ ಮಹೋತ್ಸವವನ್ನು ಅವರು ನಡೆಸ್ಕೊಟ್ಟಿದ್ದಾರೆ. ಆದಾಗ್ಯೂ ಮೊನ್ನೆ ಜಸ್ಟ್ ತೆಪ್ಪೋತ್ಸವ ಮಾಡುವಾಗ ಆ, ಕೊನೆಯ ದಿನ ಇನ್ನೇನು ಆ, ಎರಡು ದಿನ ಇತ್ತು ಮುಗಿಲಿಕ್ಕೆ, ಆಗ ಒಂದು ಖಾಸಗಿ ಆ, ಚೌಟ್ರಿಯಲ್ಲಿ ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮ ಅವರು ನಡೆಸಿದ್ದಾರೆ ಸಂಜೆ ವೇಳೆಯಲ್ಲಿ. ಅದು ರಾತ್ರಿ ಹೊತ್ತು. ಅಲ್ಲೆಲ್ಲ ಭಕ್ತಾದಿಗಳೆಲ್ಲ ಪ್ರಸಾದವನ್ನ ಆ, ಎಲ್ಲರೂ ಸೇವಿಸಿದ್ದಾರೆ. ಬಟ್ ನಾನು ಈಗ ಇವತ್ತು ವಿಸಿಟ್ ಮಾಡಿದಾಗ ನಮ್ಮ ಆ, ಆ ಹಳ್ಳಿಗೆ, ಕಾರೆಹಳ್ಳಿಗೆ ವಿಸಿಟ್ ಮಾಡಿದಾಗ ತಿಳಿದು ಬಂದ ವಿಷಯ, ನಾನು ಅವರ ಮನೆಗಳಿಗೆ ಹೋಗಿದ್ದೆ. ಅವರ ಯಾರ್ಯಾರು ಆ, ತೊಂದರೆಗೊಳಗಾಗಿದ್ರು ಅವರ ಮನೆಗಳಿಗೆ ವಿಸಿಟ್ ಮಾಡಿದೆ. ಅಲ್ಲಿ ನನಗೆ ಅವರು ತಿಳಿಸಿದ್ದು, ಅವತ್ತು ಏನು ಯಾರು ಊಟ ಮಾಡಿದ್ದಾರೆ, ಫಸ್ಟ್ ಮೊದಲನೇದಾಗಿ ಯಾರ್ಯಾರು ಊಟ ಮಾಡಿದ್ದಾರೆ ಅವ್ರಿಗೇನು ತೊಂದರೆ ಆಗಿಲ್ಲ. ಕೊನೆಯದಾಗಿ ಕೊನೆಯ ಪಂಕ್ತಿಯಲ್ಲಿ ಅಂದ್ರೆ ಆ, ರಾತ್ರಿ ಒಂಬತ್ತುವರೆ ಹತ್ತು ಗಂಟೆಯಲ್ಲಿ ಯಾರು ಪ್ರಸಾದವನ್ನು ಸೇವಿಸಿದ್ದಾರೆ, ಅದರಲ್ಲೂ ಮುಖ್ಯವಾಗಿ ಆ, ಮೊಸರು ಅನ್ನ ಮತ್ತೆ ಆ, ಸೇವಿಸಿದವರಿಗೆ ಮಾತ್ರ ಈ ತರ ಕಂಡು ಬಂದಿದೆ ಸಿಂಪ್ಟಮ್ಸ್. ಹಾ ಬಿಸಿ ಬಿಸಿಬೇಳೆ ಬಾತು ಕೆಲವರು ಏನ್ ಮಾಡಿದ್ದಾರೆ, ಬರೀ ಬಿಸಿಬೇಳೆ ಬಾತು ತಗೊಂಡಿದ್ದಾರೆ, ಅವರಿಗೆ ಏನು ತೊಂದರೆ ಆಗಿಲ್ಲ. ಆದ್ರೆ ಮೊಸರು ಅನ್ನ ತ- ಸೇವಿಸಿದವ್ರಿಗೆ ಆ, ಒಂದು ರೀತಿ ಆ, ಹೊಟ್ಟೆ ನೋವು ಮತ್ತೆ ವಾಮಿಟಿಂಗ್, ನಾಸಿಯಾ ಮತ್ತೆ ಡಿಸೆಂಟ್ರಿ, ಬೇದಿ, ಇದು ಸ- ಅದು ಸಿಂಪ್ಟಮ್ಸ್ ಇಮಿಡಿಯೇಟ್ ಆಗಿ ಕಂಡು ಬಂದಿಲ್ಲ. ರಾತ್ರಿ ಅವರು ಮಲಗಿ ಬೆಳಗಿನ ಜಾವ ಐದು ಗಂಟೆಯಿಂದ ಈ ತರ ಸಿಂಪ್ಟಮ್ಸ್ ಕಂಡು ಬಂದಿದೆ. ರಾತ್ರಿನೂ ಇಮಿಡಿಯೇಟ್ ಆಗಿ ಗೊತ್ತಾಗಿಲ್ಲ ಸೊ ಅಂತ ಅವರು ಹೇಳಿದ್ರು. ರಿಯಲಿ I appreciate ನಮ್ಮ ಡಿಸ್ ತಾಲೂಕು ಅಡ್ಮಿನಿಸ್ಟ್ರೇಷನ್, ತಹಸೀಲ್ದಾರು ಮತ್ತು ನಮ್ಮ ಟಿ ಎಚ್ ಒ ಇವರೆಲ್ಲ ಸೇರಿಕೊಂಡು ಅಲ್ಲಿನೇ ಒಂದು ಕ್ಯಾಂಪನ್ನು ಮಾಡಿ ಆ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ, ಮತ್ತೆ ಅವ್ರಿಗೆ ಕೂಡಲೇ ಆ, ತ್ವರಿತ ಒಂದು ಟ್ರೀಟ್ಮೆಂಟನ್ನು ಅವ್ರಿಗೆ ಸಲೈನ್ ಕೊಡೋದಿರಲಿ ಮತ್ತು ಔಷಧ ಉಪಚಾರ ಇರಲಿ, ಕೂಡಲೇ ಅವ್ರಿಗೆ ಸ್ಪಂದಿಸಿದ್ದಾರೆ. ಆ, ಬೇಗ ಎಲ್ಲರೂ ರಿಕವರ್ ಆಗಿದ್ದಾರೆ. ಸುಮಾರು ನನಗೆ ಈಗ ಕಂಡು ಬಂದಿದ್ದ ರಿಪೋರ್ಟ್ ಪ್ರಕಾರ ಸುಮಾರು ನೂರ ಇಪ್ಪತ್ತು ಅಫೆಕ್ಟೆಡ್, ಅಂದರೆ ತೊಂದರೆಗೆ ಒಳಗಾಗಿದ್ದಾರೆ. ಅಂದರೆ ಕೆಲವು ಹೊಟ್ಟೆ ನೋವು ಅನ್ನೋರು ಸಹ ಸೇರಿಸಿ ತುಂಬ ಅಡ್ಮಿಷನ್ ಆಗಿದ್ದು ಒಂದು ಇಪ್ಪತ್ತೇಳು ಜನ. ಆ, ಅವ್ರಿಗೆ ಗ್ಲೂಕೋಸ್ ಎಲ್ಲ ಹಾಕಿ ಅವ್ರಿಗೆ ಇದು ಮಾಡಿದ್ರು. ಬೇರೆಯವ್ರಿಗೆಲ್ಲ ಮೆಡಿಸಿನ್ ಕೊಟ್ಟು ರಿಲೀಸ್ ಮಾಡಿದ್ದಾರೆ. ಹಾಗೆ ನೋಡಿದ್ರೆ ನಾನು ಮತ್ತೆ ಒಂದು ನಿನ್ನೆ ಒಂದು ಪತ್ರಿಕಾ ಪ್ರಕಟಣೆಯನ್ನು ನಾನು ಹೊರಡಿಸಿದ್ದೇನೆ. ಯಾವುದೇ ಖಾಸಗಿ ಆಗಿರಲಿ, ಕಾರ್ಯಕ್ರಮಗಳಾಗಿರಲಿ, ಅನ್ನ ಸಂತರ್ಪಣೆ ಆಗಿರಲಿ, ದೇವಸ್ಥಾನಗಳಾಗಿರಲಿ, ಸಮಾರಂಭಗಳಾಗಿರಲಿ, ನಾವು ಅನ್ನ ಆ, ಸನ್ ಇದನ್ನ ಆ, ಆಹಾರವನ್ನು ಅಥವಾ ಡಿಸ್ಟ್ರಿಬ್ಯೂಷನ್ ಮಾಡುವಾಗ, ವಿತರಣೆ ಮಾಡುವಾಗ ಕೆಲವೆಲ್ಲ ನಿಯಮಗಳನ್ನ, ಶಿಷ್ಟಾಚಾರವನ್ನು ಅನುಸರಿಸಬೇಕು. ಮೊದಲನೇದಾಗಿ ಮುಖ್ಯವಾಗಿ ನಾನು ಹೇಳಬೇಕು ಅಂದ್ರೆ ಒಂದು ಹತ್ತು ಹದಿನೈದು ಪಾಯಿಂಟ್ ಹಾಕಿದ್ದೇನೆ, ಅದನ್ನು ಶೇರ್ ಮಾಡಿ ಅದನ್ನು ಪ್ರತಿಯನ್ನು. ಅದ್ರ ಜೊತೆಗೆ ನಾನು ಹೇಳೋದು ಮುಖ್ಯವಾಗಿ ಅವರು ಸ್ವಚ್ಛತಾ, ಅಡುಗೆ ಮಾಡುವುದು ಸಹ ಸ್ವಚ್ಛತಾ ಶಿಷ್ಟಾಚಾರವನ್ನು ಫಾಲೋ ಮಾಡಬೇಕು. ಕೈಗೆ ಗ್ಲೌಸ್ ಇರಲಿ, ಹೆಡ್ ಗೇರ್ಸ್ ಇರಲಿ, ಮತ್ತು ಅವರು ಆರೋಗ್ಯಕರವಾಗಿರಲಿ, ಮತ್ತು ಸಿ ಸಿ ಟಿ ವಿಯಲ್ಲಿ ಹಾಕಿರಬೇಕು ಅವರು ಯಾವ ರೀತಿ ಆಹಾರವನ್ನು ತಯಾರಣೆ ಮಾಡ್ತಾ ಇದ್ದಾರೆ. ಮತ್ತು ಸೇಫ್ಟಿ ಆ್ಯಂಡ್ ಸೆಕ್ಯೂರಿಟಿ ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ಯಾಕಂದರೆ ಇದು ಒಂದು ಒಳ್ಳೆಯ, ಸದ್ಯ ನಮ್ಮ ಇದು ಚೆನ್ನಾಗಿದೆ, ಯಾವುದೇ ತೊಂದರೆ ಆಗದಲೇ ಭಕ್ತಾದಿಗಳಿಗೆ ಏನು ಸದ್ಯ ಹೆಚ್ಚಿನ ತೊಂದರೆ ಆಗಲಿಲ್ಲ. ಆದಾಗ್ಯೂ ಸಹ ಇಂತಹ ಮಾಸ್ ಒಂದು ಎಲ್ಲ ಅತ್ಯಂತ ಎಲ್ಲ ಜನಸಂಖ್ಯೆಯಲ್ಲಿ ಆಹಾರ ಸೇವಿಸುವಾಗ, ತಯಾರಿಸುವಾಗಲೂ ಸಹ ಅತಿ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಸೊ ಇದು ಎಲ್ಲ ಈಗ ಅವ್ರಿಗೆ ಅದೇ ಹೇಳ್ತಾ ಇದ್ದೆ, ಯಾವ ರೀತಿ ಮಾಡಬೇಕು, ಯಾವ ರೀತಿ. ಇದು ಒಂದು ಉದಾಹರಣೆ, ಬಟ್ ಇದು ಒಂದು ಲೆಸನ್ನ ಪಾಠವನ್ನು ಸಹ ನಾವು ಕಲಿಬೇಕು. ಮುಂದೆ ಯಾವುದೇ ತರಹದ ಜಾತ್ರೆ, ಸಮಾರಂಭ ಅಥವಾ ಖಾಸಗಿ ಕಾರ್ಯಕ್ರಮಗಳೇ ಆಗಿರಲಿ, ಸಾರ್ವಜನಿಕರು ಬಂದು ಅಲ್ಲಿ ಆಹಾರ ಸೇವಿಸ್ತಾರೆ ಅಂದರೆ ಅದು ಒಂದು ಎಂಟೈರ್ ಆಡಳಿತ ತುಂಬ ಎಚ್ಚರಿಕೆಯಿಂದ ವಹಿಸಬೇಕು. ಮತ್ತು ಅವ್ರಿಗೂ ಸಹ ಕೆಲವು ನಿರ್ದೇಶನಗಳನ್ನ ಕೊಡಬೇಕು, ಯಾವ ರೀತಿ ಅದನ್ನ ಸ್ವಚ್ಛತೆಯನ್ನ ಮತ್ತು ಆರೋಗ್ಯಕರ ವಾತಾವರಣವನ್ನ ಅವರು ಮೇಂಟೈನ್ ಮಾಡಬೇಕು ಅನ್ನೋದ್ರ ಬಗ್ಗೆ. ಈಗ ಸ್ಯಾಂಪಲ್ಸ್ನೆಲ್ಲ ನಾವು ಸಿ ಎಫ್ ಟಿ ಆರ್ I ಮತ್ತು ಸಂಶೋ ಇದನ್ನ ಟೆಸ್ಟ್ ರಿಸಲ್ಟ್ ಆಗಿ ನಾವು ಕಾಯ್ತಾ ಇದ್ದೇವೆ, ಕಳಿಸಿದ್ದೇವೆ.
ಅದು ಎಷ್ಟು ದಿನ ಆಗುತ್ತೆ ಮೇಡಮ್?
ಅವರು ಇನ್ನು ಟೂ ಡೇಸಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಎಲ್ಲ ಆಹಾರ ಪದಾರ್ಥಗಳ ಸ್ಯಾಂಪಲನ್ನು ನಾವು ಕಳಿಸಿದ್ದೇವೆ. ಅದು ವರದಿ ಬಂದಮೇಲೆ ನಮಗೆ ನಿಖರವಾಗಿ ಗೊತ್ತಾಗ್ತದೆ. ಅದಕ್ಕಿಂತ ಮುಂಚೆ ನಾವು ನೀರನ್ನು ಸಹ ಪರಿಶೀಲನೆ ಮಾಡಿದ್ದೇವೆ. ಅಂದರೆ ಆ ಅಡುಗೆಗೆ ಬಳಸುವ ಎಲ್ಲ ನೀರಿನ ಗುಣಮಟ್ಟತೆಯನ್ನು ಅಥವಾ ಅದರ ಕ್ವಾಲಿಟಿ ಟೆಸ್ಟನ್ನು ಮಾಡಿಸಿದ್ದಾರೆ. ಅದರಲ್ಲಿ ನೀರಿನಿಂದ ಯಾವುದೇ ತೊಂದರೆ ಇಲ್ಲ ಅಂತ ಬಂದಿದೆ. ಅಂದರೆ ಅದರಲ್ಲಿ ಯಾವುದೇ ಅಂತಹ ಕೆಮಿಕಲ್ಸ್ ಇಲ್ಲ. ಬಟ್ ಈಗ ಎಲ್ಲ ಹೇಳೋದು ಮೊಸರನ್ನ ತಿಂದವ್ರಿಗೆ ಹಾಗೆ ಆಗಿರೋದ್ರಿಂದ ಇಲ್ಲಿ ಎಲ್ಲ ಬೇರೆ ಬೇರೆ ಐಟಮ್ಸ್ ಇತ್ತು, ಬಿಸಿಯಾದ ಇದು ಅದೇನು ಅಂತ ಇರಲಿಲ್ಲ ಅಂತ. ಬಟ್ ಆದರೂ ಸಹ ಒಂದು ವರದಿ ಬರಲಿ, ಆಗ ನಮಗೆ ನಿಖರವಾದ ಕಾರಣ ಗೊತ್ತಾಗುತ್ತೆ.
ಅವ್ರು ಸಾರ್ವಜನಿಕರಿಗೆ ಆ ಸಾಮೂಹಿಕ ಅನ್ನ ಸಂತರ್ಪಣೆ ಮಾಡೋ ಅಂಥವ್ರು ಕೆಲವರಿಗೆ ಗೊತ್ತಿಲ್ಲ ಯಾರಿಂದ ಪರ್ಮಿಷನ್ ತಗೋಬೇಕಂತ. ಯಾರಿಂದ ಅವರು ಪರ್ಮಿಷನ್ ತಗೊಂಡು ಸಾಮೂಹಿಕ ಅನ್ನ ಸಂತರ್ಪಣೆ ಏರ್ಪಾಡು ಮಾಡ್ಬೋದು ಮೇಡಮ್?
ಇದು ತುಂಬಾ ಒಳ್ಳೆಯದು ಹೇಳಿದ್ರಿ. ಈಗ ನೋಡಿ, ಸಮಾರಂಭಗಳಲ್ಲಿ ಎಸ್ಪೆಷಲಿ ನಮ್ಮ ಜಾತ್ರಾ ಸಮಾರಂಭ, ಈಗ ನೀವು ನೋಡಿ ಸಾಮೂಹಿಕವಾಗಿ ಅನ್ನ ನಾವೆಲ್ಲರೂ ಸೇವಿಸ್ತೇವೆ. ಈಗ ಮದುವೆ ಕಾರ್ಯಕ್ರಮಗಳು, ಕಾ ಬರ್ಡೇ ಕಾರ್ಯಕ್ರಮ, ಇಲ್ಲಿ ಅನೇಕ ಖಾಸಗಿ ಕಾರ್ಯಕ್ರಮಗಳಲ್ಲಿ ಇದೆಲ್ಲ ನಡೀತಾ ನಡೀತಾ ಇರ್ತದೆ. ಆದರೆ ಸಾರ್ವಜನಿಕವಾಗಿ ನಾವು ಒಂದು ವ್ಯವಸ್ಥೆನ ನಾವು ರೂಪಿಸ್ತೇವೆ, ಎಸ್ಪೆಷಲಿ ಈ ದೇವಸ್ಥಾನಗಳಲ್ಲಿ, ಜಾತ್ರೆಗಳಲ್ಲಿ.
ಹೌದು.
ಅವರು ಕಡ್ಡಾಯವಾಗಿ ಅಲ್ಲಿನ ದೇವಸ್ಥಾನದ ಅಲ್ಲಿನ ಒಬ್ಬ ಅಧಿಕ ಇ ಎಕ್ಸಿಕ್ಯೂಟಿವ್ ಆಫೀಸರ್ ಅಥವಾ ಅಲ್ಲಿನ ದೇವಸ್ಥಾನದ ಯಾರು ಮೇಲ್ ಉಸ್ತುವಾರಿ ನೋಡ್ತಾ ಇರ್ತಾರೆ, ಅವರ ಗಮನಕ್ಕೆ ತರಬೇಕಾಗಿತ್ತು.
ಆಡಳಿತಾಧಿಕಾರಿ. ಹ್ಮ್.
ನಾವು ಇನ್ನು ಎಷ್ಟು ಜನಕ್ಕೆ ಅನ್ನ ಸಂತರ್ಪಣೆ ನಡೆಸ್ತಾ ಇದ್ದೀವಿ, ಮತ್ತೆ ನಾವು ಈ ರೀತಿ ಎಲ್ಲ ಸ್ವಚ್ಛವಾಗಿ ಮತ್ತೆ ಒಳ್ಳೆಯ ಆಹಾರ ಪದಾರ್ಥಗಳನ್ನು ಉಪಯೋಗಿಸಿ ಇವೆಲ್ಲ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಅವರು ಒಂದು ಮಾಹಿತಿಯನ್ನಾದ್ರೂ ಅವ್ರಿಗೆ ಕೊಡಬೇಕಾಗಿತ್ತು.
ಅದು ಯಾರಿಂದ ಪರ್ಮಿಷನ್ ಕೇಳ.
ಆ, ಅವರ ದೇವ ಈಗ ದೇವಸ್ಥಾನದ ವತಿಯಿಂದ ಅವರು ಆಯೋಜನೆ ಮಾಡಿದ್ರು, ಆ ಜಾತ್ರಾ ಮಹೋತ್ಸವದಲ್ಲಿ ಮಾಡಿದ್ರು. ಅಟ್ಲೀಸ್ಟ್ ಅವರು ಅಲ್ಲಿನ ತಹಸೀಲ್ದಾರ್ ಅವ್ರಿಗೆ ಮತ್ತೆ ಅಲ್ಲಿನ ಆ, ದೇವಸ್ಥಾನದ ಉಸ್ತುವಾರಿ ಅಡ್ಮಿನಿಸ್ಟ್ರೇಟರ್ ಯಾರಿರ್ತಾರೆ ಅವರಿಗೆ ಅವರಿಗೆ ಒಂದು ಗಮನಕ್ಕೆ ತಂದು ನಾನು ಇಷ್ಟು ಜನಕ್ಕೆ ಮಾಡ್ತಾ ಇದ್ದೇನೆ ಅಂತ ಹೇಳಿ, ಅದ್ರ ಜೊತೆಯಲ್ಲಿ ಆ ಥರ ಪತ್ರ ಬಂದಾಗ ಅಥವಾ ಗಮನಕ್ಕೆ ಬಂದಾಗ ಇವರು ಸಹ ಅಲ್ಲಿ ವಿಸಿಟ್ ಮಾಡಿ ಯಾವ ರೀತಿ ಅವರು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಸಹ ಇನ್ನು ಮುಂದಿನಿಂದ ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಾನು ನಿರ್ದೇಶನ ನೀಡ್ತೇನೆ.
ಇಪ್ಪತ್ತಾರಕ್ಕೆ.
ಅಫಿಷಿಯಲ್ ಕಮ್ಯುನಿಕೇಶನ್ ಅಂದ್ರೆ ರೈಟಿಂಗಲ್ಲಿ ಟಿ ಪಿ ಬಂದಿಲ್ಲ, ಅದು ಬಂದಮೇಲೆ ನಾವು ಏನಾದರೂ.
ಓಕೆ ಹ್ಞೂ.
Thank you.
Thank you.